Guys, welcome to YouTube channel. ನಾನಿವತ್ತು ಈ ಪಿಗ್ಗಿ ಬ್ಯಾಂಕ್ನ ಬಗ್ಗೆ ತಿಳಿಸ್ಕೊಡ್ತೇನೆ. ಇದು ನೋಡಿ, 1 ಲ್ಯಾಕ್ ತನಕ ಇದರಲ್ಲಿ saving ಮಾಡ್ಬೋದು. ನಾನು ಎರಡು ಬಾಕ್ಸ್ ತೆಗೆದಿದ್ದೇನೆ ನೋಡಿ ಗೈಸ್. ಇದು ಇದರಲ್ಲಿ ಹಣ ಹಾಕಿದ ಮೇಲೆ ಒಂದು 3 ವೀಕ್ ಕಳೆದ ಮೇಲೆ ನೋಡ್ತೇನೆ, ಈ ಥರ ಆಗಿದೆ ನೋಡಿ. ಫಂಗಸ್ ಹಿಡಿದಿದೆ, ಕಾಣ್ತಿದೆಯಾ? ಫಂಗಸ್. ಎರಡು ಬಾಕ್ಸ್ ಆ ಥರನೇ ಆಗಿದೆ. ಇದು ನನಗೆ ಮತ್ತು ನನ್ನ ಅಕ್ಕನಿಗೆ ಅಂತ ತೆಗೆದದ್ದು. ಹಣ ಹಾಕಿದ್ದೆವು, ಹಣ ಸಹ ಸ್ವಲ್ಪ ಇದು ಫಂಗಸ್ ಹಿಡಿದಾಗೆ ಆಗಿತ್ತು. ನೀವು ಯಾರು ತೆಗಿಬೇಡಿ ಇದನ್ನು. ನಾನು ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋ ಹಾಕ್ತಾಯಿದ್ರು, ಅದನ್ನು ನೋಡಿ ತೆಗೆದದ್ದು ಇದು. ಅವರು ಹೇಳೋದು ಸರಿ, ಬಟ್ saving ಮಾಡ್ಬೋದು ನಮಗೆ. ಆದರೆ ಇದರಲ್ಲಿ ಫಂಗಸ್ ಹಿಡಿದ್ರೆ ಕೆಲವರಿಗೆ ಗೊತ್ತಿರುವುದಿಲ್ಲಲ್ಲ. ಸ್ವಲ್ಪ ದಿವಸ ಕಳೆದ ಮೇಲೆ ಎಲ್ಲ, ತುಂಬ ವರ್ಷ, ಒಂದು ವರ್ಷ ಕಳೆದ ಮೇಲೆ ನೋಡುವಾಗ ಹಣ ಎಲ್ಲ ಇದು ಈ ಥರ ಫಂಗಸ್ ಇದೆ. ಇದು ಮಳೆಗಾಲದಲ್ಲಿ ಈ ಥರ ಆಗುವುದೇನೋ ಅನಿಸುತ್ತೆ. ಯಾರು ತೆಗಿಬೇಡಿ ಆಯಿತಾ. ಸ್ಟೀಲ್ ಬಾಕ್ಸ್ ಏನಾದರೂ ತೆಗೆದುಕೊಳ್ಳಿ ಆಯಿತಾ. ಇದು ಬೇಡ ನಿಮಗೆ, ಯೂಸ್ ಮಾಡಬೇಡಿ ಇಂಥದ್ದೆಲ್ಲ. ಹೀಗೆ ಆಗಿದೆ ನೋಡಿ ಗೈಸ್, ಫಂಗಸ್ ಇದೆಲ್ಲ ಕೈಯಲ್ಲಿ ನೋಡಿ ಬರ್ತದೆ ಧೂಳು ನೋಡಿ, ಕಾಣ್ತಿದೆಯಾ?